ಗೆ ಸ್ವಾಗತ. ಲಕ್ಷ್ಮೀ ನಿವಾಸ ಸೀರಿಯಲ್ ತುಂಬ ಅದ್ಭುತವಾಗಿ ಮೂಡಿ ಬರ್ತಾ ಇದೆ. ಅಲ್ಲಿ ಹರೀಶನ್ನ ಹುಡ್ಕೊಂಡು ಇನ್ಸ್ಪೆಕ್ಟರ್ ಮನೆಗೆ ಬಂದಿದ್ದಾರೆ. ಹರೀಶ್ ಅಂದರೆ ಯಾರು ಅಂತ ಇನ್ಸ್ಪೆಕ್ಟರ್ ಆಚೆ ನಿಂತ್ಕೊಂಡು ಕೇಳ್ತಾರೆ. ಹರೀಶ್ ಅಂದರೆ ಯಾರು, ಹರೀಶ್ ಇಲ್ಲಿದ್ದಾರಾ ಅಂತ ಕೇಳ್ತಾರೆ. ಹರೀಶ್ ಅಂದರೆ ನಾನೇ ಸರ್ ಅಂತ ಹರೀಶ್ ಹೇಳ್ಕೊತಾರೆ. ಹೌದಾ, ನೀವೇ ತಾನೇ ಚೀಟಿ ದುಡ್ಡು ಚೀಟಿ ವ್ಯವಹಾರನ ನೀವೇ ತಾನೇ ಮಾಡ್ತಿರೋದು ಅಂತ ಕೇಳ್ತಾರೆ. ಹೌದು ಇನ್ಸ್ಪೆಕ್ಟರ್, ನಾನೇ ಅಂತ ಹರೀಶ್ ಹೇಳ್ಕೊತಾರೆ. ಚೀಟಿ ವ್ಯವಹಾರ ಮಾಡಬೇಕಾದ್ರೆ ಅದರದೇ ಒಂದು ಕಾನೂನು ಇದೆ ಅನ್ನೋದು ಗೊತ್ತಿಲ್ವಾ ನಿಮಗೆ ಅಂತ ಕೇಳ್ತಾರೆ. ಏನಾಯಿತು ಸರ್ ಅಂತ ಹೇಳ್ತಾರೆ. 20 ಇನ್ಸ್ಪೆಕ್ಟರ್ ಏನಾಯಿತು ಅಂತ ಹರೀಶ್ ಕೇಳ್ತಾರೆ. ಚೀಟಿ ವ್ಯವಹಾರ ದುಡ್ಡು ಮಾಡ್ತಿರೋದು ನೀವೇ ತಾನೇ ಹಾಂ ಅಂತ ಕೇಳ್ತಾರೆ. ಹೌದು ಸರ್, ನಾನೇ ಚೀಟಿ ಮಾಡ್ತಿರೋದು ಅಂತ ಹೇಳ್ತಾರೆ. 25 ಲಕ್ಷದ ಚೀಟಿನ ಹಾಕಿಸ್ಕೋಬೇಕಾದ್ರೆ ಲೈಸೆನ್ಸ್ ತೊಗೋಬೇಕು ಅನ್ನೋ ಕಾಮನ್ ಸೆನ್ಸ್ ಇಲ್ವಾ ನಿಮಗೆ? ಹಾಂ, ಏನು ಅಂದ್ಕೊಂಡಿದ್ದೀರಾ ಚೀಟಿ ವ್ಯವಹಾರ ಮಾಡೋದಂದರೆ? ಚೀಟಿ ವ್ಯವಹಾರ ಮಾಡೋದಂದರೆ ಹಾಗೆ ಸುಮ್ಮ ಸುಮ್ಮನೆ ನೀವು ನೀವೇ ಮಾಡ್ಕೊಂಡಿರೋದಂತ ಅಂದ್ಕೊಂಡಿದ್ದೀರಾ? ಅಲ್ಲ, ಚೀಟಿ ವ್ಯವಹಾರ ಮಾಡೋದಂದರೆ ಇನ್ಸ್ಪೆಕ್ಟ್ರು ಕಾನೂನಿದೆ ಅದಕ್ಕಂತ ಲೈಸೆನ್ಸ್ ತೊಗೋಬೇಕು. ಹಾಗೆ 25 ಲಕ್ಷ ರೂಪಾಯಿದು ಚೀಟಿ ವ್ಯವಹಾರನ ಮಾಡಿಬಿಟ್ರೆ ಏನು ಅಂದ್ಕೊಂಡಿದ್ದೀರಾ? ನಿಮ್ಮ ಮೇಲೆ ಕಂಪ್ಲೇಂಟ್ ಆಗಿದೆ, ನಿಮ್ಮ ಮೇಲೆ ಕೇಸ್ ಆಗಿದೆ, ನಿಮ್ಮನ್ನೇ ಇವಾಗಲೇ ಅರೆಸ್ಟ್ ಮಾಡ್ತೀವಿ ಅಂತ ಹೇಳಿಬಿಟ್ಟು ಅರೆಸ್ಟ್ ಮಾಡೋಕ್ಕೆ ನುಂಗ್ತಾರೆ. ಆಗ ಇನ್ಸ್ಪೆಕ್ಟ್ರು ಮಾತನ್ನ ಕೇಳಿ ತುಂಬಾ ಭಯ ಪಡ್ತಾರೆ ಮನೆಯವರೆಲ್ಲ. ಏನಾಯಿತು ಅಂತ. ಇವಾಗಲೇ ನಿಮ್ಮನ್ನು ಅರೆಸ್ಟ್ ಮಾಡ್ತೀವಿ, ಚೀಟಿ ವ್ಯವಹಾರದಲ್ಲಿ 25 ಲಕ್ಷದ ಚೀಟಿನ ಯಾವುದೇ ಪ್ರೂಫ್ ಇಲ್ಲದೆ ನೀವು ನಿಮ್ಮ ಸ್ವಂತಕ್ಕೆ ಅಂದರೆ ನೀವು ನೀವೇ ಚೀಟಿ ವ್ಯವಹಾರನ ಮಾಡ್ತಿದ್ದೀರ, ಕಾನೂನು ಬಾಹಿರವಾಗಿ ಯಾವುದೇ ಏನೂ ಅದಕ್ಕೆ ಪ್ರೂಫ್ ಇಲ್ಲ, ನಿಮ್ಮೇ ಬೇಕಾದ ಹಾಗೆ ಮಾಡೋಕ್ಕೆ ಹೋಗ್ತಾ ಇದ್ದೀರಾ, ಹಾಗಾಗಿ ನಿಮ್ಮನ್ನು ಇವಾಗಲೇ ಅರೆಸ್ಟ್ ಮಾಡಬೇಕಾಗ್ತಿದೆ. ಕಾನೂನು ಬಾಹಿರವಾಗಿ ನೀವು ಅದನ್ನೆಲ್ಲ ಕ್ರಮ ತೊಗೋಬೇಕಿತ್ತಲ್ವ? ಹಾಗೆ ಚೀಟಿ ವ್ಯವಹಾರ ಮಾಡೋಕ್ಕೆ ಯಾರು ಹೇಳಿದ್ದು ನಿಮಗೆ? ಹಾಂ, ಇದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ಗೊತ್ತಿಲ್ಲದರೆ ಚೀಟಿ ವ್ಯವಹಾರಕ್ಕೆ ಕೈ ಹಾಕಬಾರ್ದು, ಸುಮ್ಮನೆ ಇರಬೇಕಿತ್ತು. ಚೀಟಿ ವ್ಯವಹಾರ ಮಾಡಬೇಕಾದ್ರೆ ಲೈಸೆನ್ಸ್ ತೊಗೋದು ಇದೆಲ್ಲ ಗೊತ್ತಿಲ್ಲದೆ ಇಷ್ಟೆಲ್ಲ ಮುಂದೆ ಹೋಗಿದ್ದೀರಲ್ವ, ಇವಾಗಲೇ ನಿಮ್ಮನ್ನು ಅರೆಸ್ಟ್ ಮಾಡಬೇಕು, ಇವರನ್ನು ಅರೆಸ್ಟ್ ಮಾಡಿ ಅಂತ ಕರ್ಕೊಂಡು ಹೋಗ್ತಾರೆ. ಅವಾಗಂತೂ ತುಂಬಾ ಗಾಬರಿ ಆಗ್ತಾಳೆ ಸಿಂಚನ. ಸಿಂಚನ ಕಾಲ್ ಮಾಡೋಕೆ ಹೊರಡ್ತಾಳೆ ಅವ್ರ ಅಪ್ಪನಿಗೆ. ಅವರಪ್ಪ ಕೂಡ ರಿಸೀವ್ ಮಾಡ್ತಾರಲ್ಲ. ಈ ಕಡೆ ಮನೆಯವರೆಲ್ಲ ಗಾಬರಿ ಆಗಿರ್ತಾರೆ. ಹರೀಶನ ಅರೆಸ್ಟ್ ಮಾಡಬೇಡಿ ಇನ್ಸ್ಪೆಕ್ಟರ್, ಇನ್ಸ್ಪೆಕ್ಟರ್ ಪ್ಲೀಸ್ ಇನ್ಸ್ಪೆಕ್ಟರ್ ಅಂತ ಹೇಳ್ತಿರ್ತಾರೆ. ಈ ಕಡೆ ಕಂಗಾಲಾಗ್ಬಿಟ್ಟಿರ್ತಾರೆ ಎಲ್ಲರೂ ಕೂಡ. ಈ ಕಡೆ ಕಾಲ್ ಮಾಡೇ ಮಾಡ್ತಿರ್ತಾರೆ ಸಿಂಚನ. ಹೇಗಾದರೂ ಮಾಡಿ ಸಿಂಚನ ಅವ್ರ ಅಪ್ಪನಿಗೆ ಬಿಡಿಸ್ಕೋಬೋದು. ಆದರೆ ಹರೀಶನ ಈ ಥರ ಅರೆಸ್ಟ್ ಮಾಡಿದ್ದಕ್ಕೆ ಸಿಂಚನಾಗೆ ತುಂಬ ಬೇಜಾರಾಗುತ್ತೆ. ಹರೀಶ್ ಯಾವುದೇ ಏನೇ ಕೆಲಸ ಮಾಡೋಕೆ ಹೊರಟ್ರು ಹೀಗೆ ಆಗುತ್ತಲ್ಲ, ತೊಂದರೆ ಆಗುತ್ತಲ್ಲ ಅಂತ ತುಂಬ ಸಿಂಚನ ಅಲ್ಲಿ ಕಣ್ಣೀರು ಹಾಕುತ್ತಾ ತನ್ನ ತಂದೆಗೆ ಕಾಲ್ ಮಾಡ್ತಾರೆ. ಆದರೂ ಅವ್ರ ತಂದೆ ಕೂಡ ರಿಸೀವ್ ಮಾಡಲ್ಲ ಫೋನ್ನಾಗ, ತುಂಬ ಭಯ ಪಡ್ತಾಳೆ. ಈ ಕಡೆ ಹರೀಶ್ ಇನ್ಸ್ಪೆಕ್ಟರ್ ಎಳ್ಕೊಂಡು ಹೋಗ್ಬಿಡ್ತಾರೆ. ಈ ಕಡೆ ಮನೆ ಮಂದಿ ಎಲ್ಲ ಕೂಡ ತುಂಬ ಗಾಬರಿಯಿಂದ ಹರೀಶ್ ಹರೀಶ್ ಅಂತ ಹಿಂದೆನೇ ಓಡೋಕ್ಕೆ ಶುರು ಮಾಡ್ತಾರೆ. ಇಲ್ಲಿಗೆ ಇವತ್ತಿನ ಎಪಿಸೋಡ್ ಎಂಡ್ ಆಗುತ್ತೆ. ನಿಮಗೂ ಕೂಡ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ thank you, ಧನ್ಯವಾದ.